ನಮಸ್ಕಾರ, sandeep kumar hiremath. ಗೂಬೆಗಳು, ಎಸ್ಪೆಷಲಿ ನಾನು ಮಾತಾಡ್ತಿರೋದು ಬಿಳಿ ಗೂಬೆ ಬಗ್ಗೆ, ವೈಟ್ ಹೌಲು. ಬಿಳಿ ಗೂಬೆ ಅಮಾವಾಸ್ಯೆ ದಿನ ಅಥವಾ ಹುಣ್ಣಿಮೆ ದಿನ ಅಥವಾ ಶುಕ್ರವಾರದಂದು ಸಂಜೆ ಗೋಧೂಳಿ ಸಮಯದಲ್ಲಿ, ಗೋಧೂಳಿ ಲಗ್ನದಲ್ಲಿ ಕಂಡರೆ ಅಥವಾ ರಾತ್ರಿ ಸಮಯದಲ್ಲಿ ಕಂಡರೆ ಖಂಡಿತವಾಗಲೂ ಲಕ್ಷ್ಮೀ ಯೋಗ ಉಂಟಾಗುತ್ತೆ, ಹಣಪ್ರಾಪ್ತಿ, ಧನಪ್ರಾಪ್ತಿ, ಲಕ್ಷ್ಮೀ ಪ್ರಾಪ್ತಿಯಾಗುತ್ತೆ. ಯಾಕೆಂದರೆ ಲಕ್ಷ್ಮಿಯ ವಾಹನ ಬಂದು ಇಲ್ಲಿ ಗೂಬೆ. ಗೂಬೆನ ಯಾವತ್ತು ರಾತ್ರಿ ಟೈಮಲ್ಲಿ ನೋಡಿದಾಗ, ನೀವೆಲ್ಲಾದರೂ ಪ್ರಯಾಣ ಮಾಡ್ತಿರ್ತೀರ, ಎಲ್ಲಾದರೂ ಹೊರಗಡೆ ಹೋಗ್ತಿರ್ತೀರ, ಅಂಥ ಸಂದರ್ಭಗಳಲ್ಲಿ ಈ ಎಸ್ಪೆಷಲಿ ಬಿಳಿ ಗೂಬೆ ಏನನ್ನ ಕಂಡ್ರೆ ಶತ್ರು ನಾಶವಾಗ್ತಾರೆ, ಹಣಪ್ರಾಪ್ತಿ, ಧನಪ್ರಾಪ್ತಿ, ಲಕ್ಷ್ಮೀ ಪ್ರಾಪ್ತಿ ಆಗ್ತಾ ಹೋಗುತ್ತೆ. ಎಲ್ಲಿ ಲಕ್ಷ್ಮೀ ಇರ್ತಾಳೋ ಅಲ್ಲಿ ನಾರಾಯಣ, ಎಲ್ಲಿ ನಾರಾಯಣ ಇರ್ತಾನೋ ಅಲ್ಲಿ ಲಕ್ಷ್ಮೀ. ಅದಕ್ಕೆ ಲಕ್ಷ್ಮೀನಾರಾಯಣ ಯೋಗ ಉಂಟಾಗುತ್ತೆ. ಇಲ್ಲಿ ನಾನು ಮಾತಾಡ್ತಿರೋದು ಬಿಳಿ ಗೂಬೆ ಬಗ್ಗೆ, ವೈಟ್ ಹೌಲು. ಎಸ್ಪೆಷಲಿ ಈ ಅನಾರೋಗ್ಯ ಸಮಸ್ಯೆಯಿಂದ ಬಳಲುತ್ತಿದ್ದವರ ವ್ಯಕ್ತಿಗಳಿಗೆ ಈ ಬಿಳಿ ಗೂಬೆ ಬಂದು ಏನನ್ನ ಸ್ಪರ್ಶ ಮಾಡ್ತು ಅಂತಂದರೆ ಖಂಡಿತವಾಗ್ಲೂ ಅವರಿಗೆ ಅನಾರೋಗ್ಯ ಸಮಸ್ಯೆ ನಿವಾರಣೆ ಆಗುತ್ತೆ. ಒಂದು ಏನೇ ಕಾಯಿಲೆಗಳಿದ್ದರೂ ವಾಸಿಯಾಗುತ್ತೆ. ಏಕೆಂದರೆ ಲಕ್ಷ್ಮಿಯ ವಾಹನ ಬಂದು ಇಲ್ಲಿ ಗೂಬೆ. ಅವರಿಗೆ ಧನಪ್ರಾಪ್ತಿ, ಹಣಪ್ರಾಪ್ತಿ, ಲಕ್ಷ್ಮೀ ಪ್ರಾಪ್ತಿಯಾಗುತ್ತೆ. ಬೇರೆ ಕಲರ್ ಗೂಬೆಗಳ ಬಗ್ಗೆ ಮಾತಾಡ್ತಿಲ್ಲ, ಜಸ್ಟ್ ಇಲ್ಲಿ ಬಿಳಿ ಗೂಬೆ. ಅದಕ್ಕೆ ಈ ಬಿಳಿ ಗೂಬೆಗೆ ಅಷ್ಟು ಶಕ್ತಿ ತಾಕತ್ತುಗಳಿದೆ, ಅರ್ಥ ಆಯ್ತಾ? ಈ ಒಂದು ಬಿಳಿ ಗೂಬೆನ ಅಮಾವಾಸ್ಯೆ ದಿನ, ಹುಣ್ಣಿಮೆ ದಿನ, ಶುಕ್ರವಾರ, ಗೋಧೂಳಿ ಲಗ್ನ, ಗೋಧೂಳಿ ಸಮಯದಲ್ಲಿ ರಾತ್ರಿ ಟೈಮಲ್ಲಿ ನೋಡಬೇಕು. ನೋಡಿದಾಗ ಮಾತ್ರ ಆ ಒಂದು ಬಿಳಿ ಗೂಬೆಯ ಒಂದು ಸೌಂಡು ಅದನ್ನು ಕೇಳಿಸ್ಕೊಂಡ್ರೆ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ, ಧನಪ್ರಾಪ್ತಿಯಾಗುತ್ತೆ, ಹಣಪ್ರಾಪ್ತಿಯಾಗುತ್ತೆ. ಎಡಗಡೆಯಿಂದ ಕೇಳಿಸ್ಕೊಬೇಕು, ನಮಗೆ ಎಡ ಕಿವಿಗೆ ಬರಬೇಕದು. ಎಲ್ಲಿ ಅದು ಗೂಬೆ ಕೂಗೋದು, ಗೂಬೆ ಕಿರ್ಚೋದು ಎಡ ಕಿವಿಗೆ, ನಮಗೆ ಎಡ ಕಿವಿಗೆ ಬಂದರೆ ಅದು ಶುಭ ಸುದ್ದಿ, ಧನಪ್ರಾಪ್ತಿ, ಹಣಪ್ರಾಪ್ತಿ, ಲಕ್ಷ್ಮೀ ಪ್ರಾಪ್ತಿಯಾಗುತ್ತೆ. ನಮಸ್ಕಾರ.